17-18 ಲಕ್ಷ ದುಡ್ಡು ಕೊಡಬೇಕು. ದುಡ್ಡು ಕೇಳಿದ್ರೆ ಇವಾಗ ಆವಾಗ ನಾಳೆ ಇವತ್ತು ಆಮೇಲೆ ಈಗ ಆಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಇದೇ ಮಾಡ್ತಾ ಇದ್ದಾನೆ. ಏನು ಮಾಡ್ಬೋದು ಸರ್ ಈಗ? ಸರ್ ಏನಿಲ್ಲ, ನಾನು ನನ್ನ ಫ್ರೆಂಡ್ಗೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟಿದ್ದೀನಿ.
ಯಾವ ಊರಿಂದ ನೀವು ಫೋನ್ ಮಾಡ್ತಿರೋದು?
ನಾವು ಕುಣಿಗಲಿಂದ ಸರ್.
ತುಮಕೂರು.
ತುಮಕೂರು ಡಿಸ್ಟಿಕ್. ಹಾಂ, ತುಮಕೂರು ಡಿಸ್ಟಿಕ್ ಕುಣಿಗಲ್.
ಓಕೆ, ಹೇಳಿ. ಇರೋದು ಏನಿದೆ ಅಷ್ಟು ಮಾತ್ರ, ಕಡಿಮೆನೂ ಬೇಡ ಜಾಸ್ತಿನೂ ಬೇಡ.
ಹಾಂ, ಓಕೆ ಓಕೆ.
ಓಕೆ.
ಏನಿಲ್ಲ, ಅದಕ್ಕೆ ಸ್ವಲ್ಪ ಅದೇ ಒಂದು 3 ಇಯರ್ಸ್ ಆಯಿತು ದುಡ್ಡು ಕೊಟ್ಟು.
ಓ ಹ್ಞೂ
ಈಗ ಕೊಡ್ತಾನೂ ಇಲ್ಲ ಬಿಡ್ತಾನೂ ಇಲ್ಲ. ಸ್ವಲ್ಪ ಅಮೌಂಟ್ ಸ್ವಲ್ಪ ಜಾಸ್ತಿನೇ ತಗ್ಲಾಕೊಂಬಿಟ್ಟಿದೆ. ಒಂದು 17-18 ಲಕ್ಷ ದುಡ್ಡು ಕೊಡಬೇಕು.
ಓಕೆ.
ದುಡ್ಡು ಕೇಳಿದ್ರೆ ಇವಾಗ ಆವಾಗ ನಾಳೆ ಇವತ್ತು ಆಮೇಲೆ ಈಗ ಆಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಇದೇ ಮಾಡ್ತಾ ಇದ್ದಾನೆ. ಏನು ಮಾಡ್ಬೋದು ಸರ್ ಈಗ?
ಸಂಬಂಧಿಕರ ಫ್ರೆಂಡ್ಶಿಪ್ಪಾ?
Friendship sir, friendship.
Documents ಏನಾದ್ರು ತಗೊಂಡಿದ್ದೀರಾ? ಮೀನ್ ಚೆಕ್ಕು
ಡಾಕ್ಯುಮೆಂಟ್ ಸಿಕ್ಕಿದ್ದಾವೆ.
ಎಕ್ಸಾಕ್ಟ್ ಯಾವತ್ತು ಕೊಟ್ಟಿರೋದು ನೀವು? ಎಕ್ಸಾಕ್ಟ್
ಎಕ್ಸಾಕ್ಟ್ ಸರ್ ಅವ್ರಿಗೆ 2002 March 31 sir. ಅವತ್ತಿಂದ ಸ್ಟಾರ್ಟ್ ಮಾಡಿಕೊಂಡು 22 ಸರ್.
2022, 3 ವರ್ಷದ ಮೇಲೆ 6 ತಿಂಗಳಾಗೋಯ್ತು.
ಹಾಂ, ಹೌದು ಸರ್.
ಫುಲ್ ಅಮೌಂಟು ಆಗಲೇ ಕೊಟ್ಟಿರೋದಾ, ಹಂತ ಹಂತವಾಗಿ ಕೊಟ್ಕೊಬಂದಿರೋದಾ?
ಅರ್ಧ ಅರ್ಧ ಸ್ವಲ್ಪ 1 ಲಕ್ಷ ಹಿಂಗೆ ಇಸ್ಕೊಂಡಿರೋದು.
ಏನಾಗುತ್ತಂದರೆ ಇದು ಅಮೌಂಟ್ ವಿಷಯ 3 ವರ್ಷಕ್ಕಿಂತ ಕಡಿಮೆ ಇರಬೇಕು ಲಿಮಿಟೇಷನ್ನು.
ಓಕೆ.
ಅಷ್ಟರೊಳಗೇನೆ ಫೈಟ್ ಮಾಡಬೇಕಾಗುತ್ತೆ. ಅವಾಗ ನಿಮ್ಮ ಕಡೆಯಿಂದ ಸ್ವಲ್ಪ ಸೇಫ್ ಇರುತ್ತೆ. ಬಟ್ ಏನು ಬರುತ್ತೆ ಅಂದರೆ 3 ವರ್ಷ ಒಳಗಡೆ ಇರಬೇಕಾಗ್ತದೆ. 3 ವರ್ಷ ಮೇಲೆ ಆಗಿದ್ದರೆ ಮಿತಿಯ ಕಾಯ್ದೆ ಅಂದರೆ ಲಿಮಿಟೇಷನ್ ಆ್ಯಕ್ಟ್ 1963 ಸೆಕ್ಷನ್ 18ರ ಕೆಳಗಡೆ 3 ವರ್ಷ ಮೇಲೆ ಆದರೂ ಕೂಡ ರಿಕವರಿ ಮಾಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಅದ್ರ ಮೇಲೆ ಟ್ರೈ ಮಾಡಬೇಕಾಗುತ್ತೆ ಅಷ್ಟೇ, ಬೇರೆ ಯಾವ ರೀತಿಯೂ ಅವಕಾಶ ಇರಲ್ಲ. ಯಾಕಂದರೆ 3 ವರ್ಷ ಮುಗ್ದೋಗಿದೆ ಅನ್ನೋ ಒಂದು ಪ್ರಶ್ನೆಗೋಸ್ಕರ.
ಹಾಂ, ಹೌದು.
ಏನು ಅವ್ರು ಕೊಡಲ್ಲ ಅಂತ ಹೇಳ್ತಿದ್ದೀರಾ?
ಇವತ್ತು ನಾಳೆ ಈಗ ಆವಾಗ 1 ರೂಪಾಯಿ ದುಡ್ಡು ಕೊಡಲ್ಲ ಸರ್. ಹಿಂಸೆ ನನಗೂ ಹಿಂಗೆಲ್ಲ ಸಿಕ್ಕಾಪಟ್ಟೆ ಅವ್ರ ಇರ್ತಾರೆ ಇಸ್ಕೊಟ್ಬಿಟ್ಟಿದ್ದೀನಾ, ಇದೇ ಮಾಡ್ತಾ ಇಲ್ಲ ಸರ್, ರೆಸ್ಪಾನ್ಸೇ ಮಾಡಲ್ಲ ಫೋನಿಗೆ. ನಮಗೆ ಅವಾಗ ಹಾಕೋದು.
ಚೆಕ್ಕು ಚೆಕ್ ಅವರೇ ಫಿಲ್ ಮಾಡಿಕೊಟ್ಟಿದ್ದೀರಾ?
ಹಾಂ, ಒಂದು ಅಲ್ಲಿಗೆ ಒಂದು 5 ಲಕ್ಷದ್ದು ಒಂದು 3 ಲಕ್ಷ ಅಂತ ಅವ್ನು ಬರ್ಕೊಟ್ಟಿದ್ದಾನೆ ಸರ್. 3 ಹಂಗೆ ಖಾಲಿ ಕೊಟ್ಟಿದ್ದಾನೆ.
ಅಂದರೆ ಫುಲ್ ಅವರೇ. ಏನಾಗುತ್ತಂದರೆ ಚೆಕ್ ಇದ್ದರೆ ಸಾಕು, ಫೈಟ್ ಮಾಡ್ಬೋದು.
ಓಕೆ.
ಕ್ರಾಸಿಂಗು ಕೋರ್ಟ್ ಬಂದಮೇಲೆ ನೀವು ಬರ್ಕೊಂಡ್ರೆ ಅವ್ರು ಬರ್ಕೊಂಡ್ರೆ ಇವೆಲ್ಲ ಬರುತ್ತೆ ಒಂದನೇದು.
ಹ್ಞೂ, ಓಕೆ
ಪ್ಲಸ್ಸು ನೀವು ಒಂದು ಫಸ್ಟ್ ಆಫ್ ಆಲ್ ಈಗ ಅವ್ರಿಗೆ ಒಂದು ನೋಟಿಸ್ ಕಳಿಸ್ಬೇಕು.
ಓಕೆ.
ಏನಂತ, ಇಷ್ಟು ಟೈಮ್ ಆಗಿಬಿಟ್ಟಿದೆ, ಹಿಂಗೆ ಹಿಂಗೆಲ್ಲ ಆಯಿತು, ಹಿಂಗೊಂದು ವ್ಯವಹಾರಕ್ಕೋಸ್ಕರ ಹಿಂಗೆ ಕೊಟ್ವಿ, ಈ ಮಾತು ನೀವು ಹೇಳಿದ್ರಿ, ಯಾವ ಮಾತನ್ನು ನಡ್ಕೊಂಡಿಲ್ಲ, ಇಷ್ಟಿಷ್ಟು ಡೇಟ್ಗಳು ನೀವು ಕೊಡ್ತೀನಿ ಅಂತ ಹೇಳಿದ್ರಿ, ಎಲ್ಲದನ್ನೂ ಒಂದು ವಿಶ್ವಾಸ ಮೇಲೆ ನಂಬ್ಕೊಬಂದೆ, ನೀವು ಎಲ್ಲ ನಂಬಿಕೆಗಳನ್ನು ಕೊಟ್ಟಂಥ ಎಲ್ಲ ಮಾತುಗಳನ್ನು ಭರವಸೆಗಳನ್ನು ಬ್ರೇಕ್ ಮಾಡಿದ್ದೀರಾ.
ಹ್ಞೂ.
ಓಕೆ.
ನೀವು ಆದಷ್ಟು ಬೇಗ ನನಗೇನು ಹಿಂತಿರಿಸ್ಬೇಕಾಗುತ್ತೋ ಈ ಈ ಈ ಇಂತಿಂಥ ದಿನ ಅಕೌಂಟು ಡೀಟೇಲ್ಸ್ ಇರುತ್ತಲ್ಲ, ಅದು ತೊಗೊಂಡು ಇಂತಿಂಥ ದಿನ ಇಷ್ಟು ನಿಮ್ಗೆ ಕೊಟ್ಟಿದ್ದೀನಿ,
ಹಾಂ ಹಾಂ ಹಾಂ.
ವ್ಯವಹಾರಿತವಾಗಿ ಏನಿದೆಯೋ ಅದನ್ನ ನನಗೆ ಮತ್ತೆ ಆದಷ್ಟು ಬೇಗ, ಅಂದರೆ ಒಂದು ವಾರ ಟೈಮ್ ಕೊಡ್ತೀರೋ 10 ಡೇಸ್ ಟೈಮ್ ಕೊಡ್ತೀರೋ, ನೋಟಿಸಲ್ಲಿ ತೋರಿಸಿ ಇಷ್ಟರೊಳಗೆ ನೀವು ಹಿಂತಿರಿಸ್ಬೇಕು.
ಹ್ಞೂ
ಹಿಂತಿರಿಸಲಿಲ್ಲ ನಾನು ಕಾನೂನು ಮೂಲಕ ಹೋರಾಟ ಮಾಡ್ತೀನಿ.
ಹ್ಞೂ ಓಕೆ ಸರ್.
ಇದು ಫಸ್ಟು ನೀವು ನೋಟಿಸ್ ಕೊಡಲೇಬೇಕು. ಕೊಟ್ಟರೆ ನಿಮ್ಗೆ ತುಂಬ ಹೆಲ್ಪ್ ಆಗ್ತದೆ.
ಹಾಂ.
ಅದಾದಮೇಲೆ ಚೀಟಿಂಗ್ ಕೇಸು ಫೈಲ್ ಮಾಡಿ, ಕೋರ್ಟಲ್ಲಿ ಚೆಕ್ ಬೌನ್ಸು ಫೈಲ್ ಮಾಡಿ, ಆಟೋಮೆಟಿಕ್ಕು ಅಮೌಂಟು ಒಂದು 99% ಸೆಟ್ಲ್ ಬರ್ತಾರೆ.
ಹ್ಞೂ. ಓಕೆ ಓಕೆ Okay sir.
ಒಂದು ಎರಡನೇದು, ಅಷ್ಟು ಭರವಸೆ ಇಲ್ದಿರ ಏನಕ್ಕೆ ಕೊಟ್ಟರೆ ಅಷ್ಟು ಅಮೌಂಟು?
ಫ್ರೆಂಡ್ಶಿಪ್ಪಲ್ಲಿ ಕೊಡ್ತೀನಿ ಕೊಡ್ತೀನಿ ಒಂದು ಇದರೊಳಗೆ ಅಂದ್ಬಿಟ್ಟು ಏನೋ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಇಸ್ಕೊಂಡು ಇವಾಗ ತುಂಬ ಇದು ಮಾಡ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಹಾಂ.
ಅರ್ಥ ಆಯಿತು. ಆಸ್ತಿ ಏನಾದ್ರು ಇದೆಯಾ ಅವ್ರದ್ದು?
ಸರ್.
ಆಸ್ತಿ ಏನಾದ್ರು ಇದೆಯಾ?
ಅಂದರೆ ಮನೆಯೆಲ್ಲ ಐತೆ ಸರ್.
ಏನು ಸಮಸ್ಯೆ ಇಲ್ಲ, ಒಂಚೂರು ಟೈಮ್ ತಗೊಳ್ತದೆ. ಬಟ್ ಏನಾಗ್ತದೆ ಅಂದರೆ ಇಷ್ಟು ಟೈಮ್ ತಗೊಂಡ್ಬಿಟ್ಟಿದ್ದಾರೆ, ಅದ್ರ ಮೇಲೆ ಕೊಡ್ತಾರೆ ಅನ್ನೋ ಭರವಸೆ ಕಡಿಮೆ ಇನ್ನು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ನೀವು ಲೀಗಲಿ ಫೈಟ್ ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮಗೆ.
ಹೌದು, ಅದಕ್ಕೇ ಕೇಳ್ತಿರೋದು.
ಯಾಕಂದರೆ ಬಿಡು ಏನು ಮಾಡ್ಕೋತಾನೆ, ಕೊಡೋಣ ಬಿಡು, ಅದು ಯಾವುದು ಆಗಬೇಕು ಕೊಡೋಣ ಬಿಡು, ಸ್ವಲ್ಪ ಉಡಾಫೆ ಬಂದುಬಿಟ್ಟಿರ್ತಾರೆ. ಸೊ ಲೀಗಲಾಗಿ ನೀವು ಹ್ಯಾಂಡ್ಲ್ ಮಾಡಿ, ಯಾರೊಬ್ರು ಮುಂದಕ್ಕೆ ಬರ್ತಾರೆ, ನಿಮ್ಗೆ ತುಂಬ ಹೆಲ್ಪ್ ಆಗ್ತದೆ.
Okay sir.
ಪೊಲೀಸ್ ಸ್ಟೇಷನಲ್ಲೂ ಫಸ್ಟ್ ಒಂದು ನೋಟಿಸ್ ಕಳಿಸ್ಕೊಡಿ, ಅದ್ರ ಜೊತೆಯಲ್ಲಿ ಸ್ಟೇಷನಲ್ಲೂ ಕಂಪ್ಲೇಂಟ್ ಮಾಡಿ, ಚೆಕ್ ಬೌನ್ಸ್ ಮಾಡಿ, ಲೀಗಲಾಗಿ ಕಂಪ್ಲೇಂಟ್ ಮಾಡಿ.
Okay okay. ಹಾಂ.
ಸೊ ಆರಾಮಾಗಿ ಸೆಟ್ಲ್ ಬರ್ತಾರೆ.
ಅದಕ್ಕೆ ನಿಮ್ಗೆ ಅದೇ ಇದು ಮಾಡಿದ್ರಲ್ಲ ಅಂತ ನಾನು.
ಇಲ್ಲ ಸಮಸ್ಯೆ ಇಲ್ಲ, ನೀವು ಕಾಲ್ ಮಾಡಿ ಸಮಸ್ಯೆ ಇಲ್ಲ, ಸಂತೋಷನೇ. ಅಷ್ಟು ಇಷ್ಟು ಮಾತ್ರ ಅಡ್ವೈಸು. ಬಟ್ಟು ಏನಾಗ್ತದೆ ಅಂದರೆ ಮುಂದಕ್ಕೆ ಹೋದರೆ ಯಾರೊಬ್ರು ಮುಂದೆ ಬರ್ತಾರೆ, ನಾವಿದ್ದೀವಿ ಕೊಡ್ತೀವಿ ಅಂತ ಬರ್ತಾರೆ, ನಾವು ನಾವು ಕುತ್ಕೊಂಡು ಮಾತಾಡ್ತೀವಿ, ಇವೆಲ್ಲ ಬರ್ತವೆ ಸೆಂಟ್ರಲ್ಲಿ.
ಹ್ಞೂ. ಹಾಂ, ಓಕೆ ಸರ್.
ಸೊ ಬಂದರೂ ಸಹ ನೀವು ಲೀಗಲಿ ಏನು ನೋಟಿಸ್ ಕಳಿಸ್ಬೇಕೋ ಒಂದು ಚೀಟಿಂಗ್ ಕೇಸ್ ಫೈಲ್ ಮಾಡಿ,
ಹಾಂ, ಓಕೆ ಸರ್.
ಅವೆರಡು ಫೈಲ್ ಮಾಡಿದ್ರೆ ನಿಮ್ಗೆ ಈಸಿ ಆಗ್ತದೆ. ಒಬ್ಬ ಅಡ್ವೊಕೇಟ್ನ ಇಟ್ಕೊಂಡು ಮಾಡಿ.
ಸರಿ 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 ಸರ್, ಆಯಿತು ಹಾಗಾದ್ರೆ.
ಇನ್ನೇನಾದರೂ ಮಾಹಿತಿ ಬೇಕಾ ನಿಮಗೆ?
ಏನಿಲ್ಲ ಸರ್. ಸರ್, ಇನ್ನೊಂದು ಏನು ಗೊತ್ತಾ ಇವಾಗ, ನನ್ನ ಅಂದರೆ.